ಅಣ್ಣ ಆಟ ಆಡದ ಬಾ. ನಾನ್ ಬರಕಿಲ್ಲ, ಹೋಗು. ಹೋಗಪ್ಪ, ತಂಗಿ ಕರ್ಕೊಂಡು ಆಟ ಆಡ್ಸ್ಬರ್ತ ನೀನು. ಏ ಬರೀ ಬಂಡ್ ಬಂಡನೆ ಆಡ್ತಾಳೆ, ಹೋಗಜ್ಜಿ. ಏನ್ ಬಂಡಾಡಿ ಅವ, ಏನ್ ಬಂಡಾಡಿ ಆಟ ಆಡಿದ್ರೆ ಬರೀ ಇದ್ ಮಾಡ್ತಾಳೆ. ತಂಗಿ ಅಲ್ವಾ, ಸಹಿಸ್ಕೋಬೇಕು ನೀನು, ಅಣ್ಣ ಅದು ನೀನು. 2 ತಿಂಗಳು 3 ತಿಂಗಳು ಮುಂಚಿತವಾಗಿ ಹುಟ್ಟಿರೋ ನೀನು, ತಂಗಿ ನೋಡ್ಕೋಬೇಕು ತಾನೆ ಅಚ್ಚುಕಟ್ಟಾಗಿ. ಓ ವೆಂಕಟೇಶು.
ಅಕ್ಕ ಏನು ಚೆನ್ನಾಗಿದ್ದೀರಾ? ಏನು ಮಕ್ಳ ಜೊತೆ ಆಟ ಆಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರಿ? ಕೂತ್ಕೊಂಡ್ರೆ ಕೂತ್ಕೊಂಡ್ರೆ ಮೇಕೆ ಯಾಕೆ ಕೂತ್ಕೊಂಡ್ರಿ?
ಬಪ್ಪ ಬಾ, ಕುತ್ಕ ಬಾ.
ಅಕ್ಕ, ಅಣ್ಣ ಅಶೋಕ ಅರುಣ ಎಲ್ಲ ಇದ್ದಾರ ಮನೇಲಿ?
ಇಲ್ಲ ಕಣಪ್ಪ, ನಿಮ್ಮ ಅಣ್ಣ ಹೊಲ್ತಕ್ಕೋಯ್ತು. ಅವ್ರು ಅಶೋಕ್ನುವೆ ಅವ್ರು ಇರ್ತಿರ್ ಕರ್ಕೊಂಡು. ಅದೇನೋ ಮೈಸೂರಲ್ಲಿ ಅದೇನೋ ತಗೋಬೇಕು ಅಂದ್ರಂತೆ, ಇಬ್ಬರು ಕರ್ಕೊ ಹೋಗವ್ರೆ.
ಓ, ಮೈಸೂರಿಗೆ ಹೋದ್ರಾ? ಹ್ಞೂ ಸರಿ.
ಕುತ್ಕೊ ಮಗ, ಕುತ್ಕೊ, ಒಂಚೂರು ಕಾಪಿ ಕಾಯಿಸ್ಕೊ ಬರ್ತೀನಿ.
ಅಯ್ಯೋ ಅಕ್ಕ, ಬೇಡ ಬೇಡ, ಕಾಫಿ ಟೀ ಕುಡಿತಾ ಇಲ್ಲ, ನಾನು ಹೊಸ ಬಿಟ್ಬಿಟ್ಟಿನಿ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋದಾಗೆಲ್ಲ ಕುಡಿತಿದ್ದೆ, ಯಾಕೋ ಗ್ಯಾಸ್ಟ್ರಿಕ್ ಆದಂಗೆ ಆಗ್ಬಿಟ್ಟದೆ ಕಣಕ್ಕ, ಒಂಥರ ಎದೆಲ್ಲ ಉರಿ. ಆಗ ಡಾಕ್ಟ್ರಿಗೆ ತೋರಿಸ್ದೆ, ಒಂಚೂರು ಟೀ ಕಾಫಿಯ ಕಮ್ಮಿ ಮಾಡಿ, ಒಂಚೂರು ನೀರ ಜಾಸ್ತಿ ಕುಡೀರಿ, ಮಜ್ಜಿಗೆ ಮೊಸರು ಒಂಚೂರು ಜಾಸ್ತಿ ಊಟ ಮಾಡಿ ಅಂತ ಹೇಳೋರು ಕಣಕ್ಕ. ಅದಕ್ಕೆ ಒಂಚೂರು ಅಲ್ಲಿ ಇಲ್ಲಿ ತಿನ್ನೋದು ಹೊಸಿ ಬಿಟ್ಬಿಟ್ಟಿನಿ, ಯಾಕೋ ಗ್ಯಾಸ್ಟ್ರಿಕ್ ಆದಂಗೆ ಆಗ್ಬಿಟ್ಟು ನನಗೆ ಏನು ನಗರನೇ ನಗರನೇ, ಅದಕ್ಕೆ ಹಂಗೆ ಟೀ ಕಾಫಿ ಬಿಟ್ಬಿಟ್ಟಿನಿ.
ಮಜ್ಜಿಗೆನೆ ತತ್ತೀನಿ ತಾಡಪ್ಪ.
ಏ ಬೇಡ ಬಿಡಕ್ಕ, ಏನು ಬೇಡ, ಈಗ ಊಟ ಮಾಡ್ಕೊ ಬಂದೇಕಂತೆ, ಬೇಡಕಂದ್ ಬಿಡು.
ಏನು ಸಮಾಚಾರ ಬಪ್ಪ?
ಕುಮಾರನೊಳಗೆ ಶುಂಠಿ ಹಾಕಿದ್ರಲ್ಲ, ಶುಂಠಿ ಎಲ್ಲ ಕಿತ್ಕೊಂಡವ್ರೆ, ಅದಕ್ಕೆ ಮೇಕೆ ಅವ ಸಿಕ್ಬಿಟ್ಟು ಅಣ್ಣ ಶುಂಠಿ ಎಲ್ಲ ಕಿತ್ತಾದ್ಮೇಲೆ ಒಂದು ಹುಳ ಉತ್ಕೊಡಿ ಅಣ್ಣ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಬೆಳಗ್ಗೆ ಗೊಸಿ ಫ್ರೀ ಆಗಿವ್ನಿ, ಅದಕ್ಕೆ ಕೇಳ್ಕೊಂಡು ಹೋಗುವಂತ ಬಂದೆ.
ಅದೇಯಪ್ಪ, ಇವತ್ತು ಅದೇನೋ ಮೈಸೂರು ಕೆಲಸ ಅಂತ ಹೋಗಾರೆ ಮಗ. ನಿಮ್ಮ ಅಣ್ಣ ಹೊಲ್ತವೇ ಅದೇ. ಯಾರ ಶುಂಠಿ ಎತ್ಕೊಳಕ್ ಬೇಕು, ಇಲ್ಲ ಇಕ್ಳು ಬೇರೆವೇ, ಇಲ್ಲ ಅಣ್ಣನ ಸೇರ್ಕೊಂಡು ಇಬ್ರು ಎತ್ಕೊಬಿಡೋ ನೀನು ಉತ್ತಂಗ್ ಉತ್ತಂಗೆ. ಇವು ಬೇರೆ ಎರಡವಲ್ಲಪ್ಪ.
ಏ ಅಣ್ಣನ ಕೆಲವು ನಿಮ್ಮ ಕೆಲವು ಆಯ್ಕಿಲ್ಲ, ಉತ್ತಂಗೆ ಉತ್ತಂಗೆ ಶುಂಠಿ ಒಂದೊಂಚೂರು ಮುರ್ಕೊಂಡಿರ್ತಾವಲ್ಲ ಹಂಗೆ ಇರ್ತವೆ, ಇದ್ದಂಗೆ ಇದ್ದಂಗೆ ಎತ್ಕೋಬೇಕು. ಅವರು ಅಸಕ್ನು ಅರುಣನು ಇರ್ಲಿ ಬಿಡು, ಅದಕ್ಕೆ ಬೆಳಗ್ಗೆಗೆ ಬರ್ತೀನಿ. ಯಾರು ಒಯ್ಕಿವು?
ಏ ನಮ್ಮ ಅರುಣ ಅಸಕ್ಕನ್ ಮಕ್ಳು ಕಣಪ್ಪ.
ಓ, ಗಂಡ ಯಾರ ಮಗ, ಹೆಣ್ಣು ಯಾರ ಮಗಳು?
ಏ ನಮ್ಮ ಅರುಣನ ಮಗ ಗಂಡು, ಅದು ಅಶೋಕನ ಹೆಣ್ಣಲ್ವಾ?
ಎರಡು ಒಂದೇ ಹೋಲಿಕೆ ಕಾಣಿಸ ಮಾತ್ರ.
ಏ ಇಬ್ರುವೇ ಹೆಚ್ಚು ಕಮ್ಮಿ ಒಂದೇ ವರ್ಗ ಕಣವ. ನಮ್ಮ ಅರುಣನ ಮಗ 3 ತಿಂಗಳು ಹಿರಿಯನು, ಅಶೋಕನ ಮಗಳು 3 ತಿಂಗಳು ಕಿರಿಯೋಳು ಅಷ್ಟೇಯ.
ಅವ್ರ ಅಪ್ತಿರು ಒಂದೊಂದ್ಸರಿ ಇಬ್ರು ಒಬ್ಬೊಬ್ರು ಇಬ್ರು ಇಬ್ರು ಕುಣ್ಸ್ಕೊಂಡ್ಬಿಡ್ತಿದ್ರು. ಆಗ ನೋಡಿದ ಕಾರ್ಮೆಂಟ್ತಾವು, ನೋಡಿ ಎಷ್ಟು ಜನಕವೆ, ಎಷ್ಟು ಬುದ್ಧಿ ಕಲ್ತವೆ ಈ ವಯಸ್ಸಿಗೆ. ನಾನು ಬಂದ ಅಟ್ಕೆಯ ಸೋಫಾ ಮೇಲೆ ಕೂತಿದ್ದವು, ಕೆಳಗೆ ಕೂತ್ಕೊಬಿಟ್ವಲ್ಲ. ಒಳ್ಳೆ ಏಕ್ಳು ಕಂಬಿಡು, ಒಳ್ಳೆ ಏಕ್ಳು. ನಾನು ಅಕ್ಕ ಅಕ್ಕಪಕ್ಕ ಕೇಳಿದ್ನಲ್ಲ, ಊರಲ್ಲೂ ಜನ ಮಾತಾಡ್ತಾರೆ, ನಿಮ್ಮ ಸೊಸೆಯರ ಅಕ್ಕ ಮಾತ್ರ ಸುಮ್ಮನೆ ಹೇಳೋದಲ್ಲ, ಭಾರಿ ಒಳ್ಳೆ ಹೆಣ್ಣೆಕ್ಳು ಮಾತ್ರ. ನಾವು ನೋಡಿ, ನಾನು ಬಂದಾಗ ಒಂದಿನ ಬಾಗಿಲು ನಿಲ್ಸ್ಕೊಂಡು ಮಗ ತೋರಿಕ್ಲವಲ್ಲ, ಹಂಗಲ್ವಾ ಹೆಣ್ಮಕ್ಳು ಬಾಳಾಟ ಮಾಡೋದು, ಹಂಗಿರ್ಬೇಕು.
ನಿಜ ಕಣಪ್ಪ. ಅಯ್ಯೋ ನನ್ನ ಸೊಸೆಯರು ಭಾಳ ಚೆನ್ನಾಗವ್ರೆ ಕಣ್ಮಗ. ಸುಮ್ಮನೆ ಹೇಳೋದಲ್ಲ, ಇಬ್ರುವೇ ಫ್ರೆಂಡ್ಸ್ಗಳೇ ಕಣ್ಮಗ. ಅವ್ರಿಬ್ರು ಒಂದೇ ಜೊತೆಲೇ ಓದಿದ್ದವರು, ಒಂದ್ ಗಳಿಗೂ ಬಿಟ್ಟುಟ್ಟಿರಕಿಲ್ಲ. ಅಕ್ಕ ತಂಗಿರ್ಗಿಂತ ಹೆಚ್ಚಾಗವ್ರು. ನಮ್ಗೆ ಇನ್ನೇನಾಗಬೇಕಪ್ಪ? ಈಗ ಅಣ್ಣ ತಮ್ಮದಿರು ಆಡ್ದಾಡ್ಕೊಂಡು ನಿಂತ್ಕೊಂಡ್ರೆ ನೋಡಕ್ಕದ ಮಗ ಹೇಳು, ನಮ್ಗೂ ಆಟೋರಿತದೆ ಕಣ್ಮಗ. ಹಂಗೆ ಎಲ್ಲವ ಆಗಿದ್ದೆಲ್ಲ ಕಷ್ಟಪಟ್ಟು ಹೆಂಗೋ ನಿಜಕ್ಕೂ ಮಗ ಇವ್ರು ಶುಂಠಿ ಆಗ್ತಾಗ ಇವ್ರು ಬೆಳ್ದಾರ ಮಟ್ಟದ ಅಂತಿದೆ. ಹೆಂಗೋ ಅದೊಂದು ಶುಂಠಿ ಕೈ ಹಾಕ್ನಿಲ್ಲ ಅಂದ್ರೆ ನಾವು ಬೇಸ್ಮಠ ಮಾಡಿಬಿಟ್ಟಿದ್ ಮನೆ ಕಟ್ಟಕ್ಕಾಯ್ತಿತ್ತಿಲ್ಲ ಕಣ್ಮಗ. ಹೆಂಗೋ ನನ್ನ ಮಕ್ಕಳು ದಬಾಯಿಸ್ಬಿಟ್ರು, ಅದೇ ನಮ್ಗೆ ನೆಮ್ಮದಿ.
ಅಯ್ಯೋ ಸುಂದಿರವ ಸುಂದಿರು, ಏನೇ ರೀ ನಿಮ್ಮ ಅಣ್ಣ ತಮ್ಮದಿರು ಎಷ್ಟು ಹೊಸ್ದಾಡ್ದ ಗೊತ್ತಾ ಅವನು? ಅವನು ನನಗೆ ಶುಂಠಿ ಹಾಕತ್ಕೊಂಬಂದ್ರೆ ಹೊಲ ಹುಳ ಮತ್ಕೆ ಟ್ಯಾಕ್ಟ್ರು ಅವನು ಹೊಲ್ಕಾಣೆ ತೇವ್ರಿ ಮೇಲೆ ಹತ್ಬಿಡ್ತು. ಒಂಚೂರ ತೇವ್ರಿ ಕಿತ್ತಾಕ್ಬಿಡ್ತು ನೋಡಪ್ಪ. ಆಹಾ, ಜಗಳ ಮಾಡ್ದ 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 ಹೊಸ ಅವನು ನನಗೆ ಜಗಳವೇ ಆಯ್ತು, ಬಾರ್ ಬಾರಿ ಆಯ್ತು. ನಿನ್ಗೆ ಗೊತ್ತಿಲ್ವ ಅದು?
ನಾನು ಗೊತ್ತಿಲ್ವಪ್ಪ. ಆಮೇಲೆ ನ್ಯಾಯಕ್ಕೆಲ್ಲ ಕೊಟ್ಟು ಆಮೇಲೆ ನೀನು ಬಂದು ಸಾಕ್ಷಿ ಹೇಳಿರ್ತಾರೆ. ಸುಮ್ಮನಾಗಿದ್ದವರು ಪಟೇಲಪ್ಪರು ಭಾಳ ಇದು ಮಾಡ್ದ ಕಣ್ಮಗ, ಭಾಳ ನೆಸ್ತಾಡ್ದ. ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂದ್ಬಿಟ್ಟು ಭಾಳ ಪ್ರಯತ್ನ ಪಟ್ಟ ಕಣ್ಮಗ. ನೀನೇನಾರು ಅನ್ಕೋ, ನನ್ನ ಮಕ್ಕಳು ದಬಾಯಿಸ್ಬಿಟ್ರು. ಈಗ ಮಕ ನಮ್ಮ ಮನೆ ದಿಕ್ಕು ಮಕ ತಿರ್ಕೊಂಡು ನೋಡೋಣ, ಅತ್ಲು ಮಕ ಹಾಕೊಂಡು ಹೋಯ್ತಾನೆ. ಏನಾರು ಕುಡ್ರು ಪಟ್ರಲ್ಲ ಮನೆ ಮುಂದಕ್ಕೆ ಹೋಗ್ಬೇಕಾರೆ ತಿರುಗಾಡಕ್ಕಿಲ್ಲ ಈ ಬೀದಿಲಿ ಬರ್ನೇಬೇಕು ಅನ್ನೋದಿದ್ರೆ ಅತ್ಲು ಮಕ ಹಾಕೊಂಡು ಹೋಯ್ತಾನೆ ಮುದೇವಿ ನನ್ನ ಮಗ. ಯಾವ್ಯಾವ ಥರ ಇದು ಮಾಡ್ದ ಗೊತ್ತ ಮಗ? ಯಪ್ಪ, ಶುಂಠಿಯ ಮಾರ್ಸೋರ್ಗೂ ತಕೊಳ್ಳೋರ್ಗು ಚಾಡಿ ಹೇಳ್ಬಿಟ್ಟ, ಅವೇನೇನೋ ಆಗವೆ ತಕಬಿಡಿ ಅಂತವ. ಕೊನೆಗೆ ಸದ್ಯಕ್ಕೆ ಎಲ್ಲ ತಕೊಂಡ್ರು ಹೆಂಗೋ ನಮಗೂ ಕೈ ಹಿಡಿದು ಬಿಡ್ತು ಕಣ್ಮಗ. ಮೊದಲನೇ ವರ್ಷದಲ್ಲೇ ಅವ್ರು ನಮ್ಮ ಅರುಣ್ಗೂ ಹಾಕೊಂಡು ಕೈ ಹಿಡಿತು ಮಾತ್ರವ. ಅಯ್ಯೋ ಭೂಮಿ ತಾಯಿ ಏನು ಮಾಡೋಳ ಏನೋ ಅಂತವ. ಅದೇ ಒಂದು ಯತ್ನ್ಯಾಗ ಹೋಗಿತ್ತು ನಮಗೆ. ನಿಜವಾಗ್ಲೂ ಭಾಳ ನೆಮ್ಮದಿ ಸಿಕ್ತು ಕಣ್ಮಗ. ಹೆಂಗೋ.
ಯಾಕೋ ಒಳ್ಳೆಯವ್ರಿಗೆ ಒಳ್ಳೆ ಇರ್ತಕ್ಕ ಸುಮ್ ಕೂತ್ಕೋ. ಈಗ ಅವ್ರು ಆಡೋರು ಇವ್ರು ಆಡೋರು ಅಂತ ಈಗ ದೇವಂದ್ರೆ ಬಿಟ್ಬಿಟ್ನಾ? ಭೂಮಿ ತಾಯಿ ಮೋಸ ಮಾಡಿದ್ಲಾ? ಹೆಂಗೋ ಕೈ ಹಿಡಿದ್ಲು, ಹೆಂಗೋ ಚೆನ್ನಾಗಿ ಬಂತು ಶುಂಠಿ, ಭಾರಿ ಚೆನ್ನಾಗಿ ಬಂದಿತ್ತು ಮಾತ್ರ. ಏನು ಒಂದೊಂದು ತೆಂಡೆ ಅಂಗೈ ನಗಲಕ್ಕೆ ಅಷ್ಟಾಗಲ್ಲ ಅಷ್ಟಾಗಲ್ಲ ಎಡಕೆ ನಗಲಕ್ಕೆ ಚೆನ್ನಾಗಿ ಬಂತು ಶುಂಠಿ ಮಾತ್ರ. ಪಾಪ ಅವ್ರಿಗೂ ಸುಮ್ಮನೆ ಹೇಳಿದ್ರೆ ಒಳ್ಳೆ ರೇಟು ಸಿಕ್ತು. ಏನಾರು ರೇಟ್ ಸಿಗ್ಲಿಲ್ಲ ಅಂದಿದ್ರೆ ಕೈ ಸುಟ್ಕೊಬಿಡೋರು ಬಿಡು. ಹಾಕಿದ ಬಂಡವಾಳಕ್ಕೆ ಏನು ಲಾಸ್ ಇಲ್ಲ ಕತೆ. ಹೇಳಿದ್ರು ಅವತ್ತು ಸಿಕ್ಕಿದ್ರು ಹಣ ಏನಿಲ್ಲ ಕಣ, ನಾವು ಹಾಕಿದ್ಕೂ ಜಾಸ್ತಿ ಸಿಕ್ತು ಕಣ ಅಂತಂದ್ರು. ನಾನು ಅಷ್ಟಿಷ್ಟೊಂದು ಏನು ಕೇಳಿಲ್ಲ. ಹೆಂಗೋ ಅಪ್ಪ ಆಟಾಚಾರಕ್ಕೆ ಮಾಡೋದಕ್ಕೆ ಹೆಸರು ಉಳಿಸ್ಕೊಂಡ್ರಿ ಅಂತ ಹೇಳಿದೆ. ಅದಕ್ಕೆ ಈಗ ಒಲೆ ಎಲ್ಲ ಉತ್ಬಿಟ್ಟು ನಾನೇ ಹೇಳಿದೆ ಅವ್ರಿಗೆ, ಒಂದು ಕೆಲಸ ಮಾಡ್ರಪ್ಪ, ಚೆನ್ನಾಗಿ ಗೊಬ್ಬರ ಗೋಡು ಎಲ್ಲ ಹಾಕಿದಿರಿ, ಔಷಧಿ ಗಿಷಧಿ ಹೊಡೆದು ಈಗ ಚೆನ್ನಾಗಿ ಉಳಿಸ್ಬಿಟ್ಟು ಬಾಳೆ ಹಾಕ್ಬಿಡಿ ಅಂತ ಹೇಳಿನಿ. ಬಾಳೆ ಬಾಳೆ ಹಾಕ್ಬಿಟ್ರೆ ಮಾತ್ರ ಭಾರಿ ಚೆನ್ನಾಗಿ ಬರ್ತದೆ. ಹೇಳು ನಿಮ್ಮ ಮೈಕ್ಳಿಗೆ ಹಾಕ್ಲಿ.
ನಮ್ಮ ಹೊಟ್ಟೆಯವ್ರು ಅದನ್ನೇ ಹೇಳ್ತಾವ್ರೆ ಕಣ್ಮಗ. ಅವ್ರು ಅಂತವ್ರೆ ಹೊಸಿ ಮೆಣಸ್ಕೆನುವೆ ಕೋಸು ಗೀಸು ಟೊಮೊಟೊ ಹಿಂಗೆ ಹಾಕ್ಬಿಡೋದ ಅಂತ ಇವ್ರು ಅಂತವ್ರೆ ನಮ್ಮ ಮಕ್ಳುಗಳು. ನಮ್ಮ ಹೊಟ್ಟೆಯವರು ನೀನು ಹೇಳಂಗೆ ಬಾಳೆನೇ ಹಾಕು ಅಂತವ್ರೆ. ನೋಡೋದ ಏನು ಮಾಡಾರೋ ಏನು ಅವ್ರು ಮಾಡ್ಕತ್ತಾರ. ನಾನು ಸುಮ್ಮನೆ ತಲೆಗೆಡ್ಸ್ಕೊಳಕಿಲ್ಲ ಕಣ್ಮಗ. ಹಾಗೆಲ್ಲ ತಲೆಗೆಡ್ಸ್ಕೊತಿದ್ದೆ. ಈಗ ಏನಿಲ್ಲ, ಐಕುಳ್ನ ಅವ್ರಿದ್ದಾಗ ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಬರ್ತಾರೆ. 4 ಗಂಟೆ ಹೊತ್ತಲ್ಲಿ ಅವ್ರು ಇರಕ್ಕಿಲ್ವಲ್ಲ. ಐಕುಳ್ನ ಅಚ್ಚುಕಟ್ಟಾಗಿ ನೀರು ಗೀರು ನೀಡಿ ಉಯ್ಯೋದು, ಅವ್ರು ತಿನ್ಸೋದು ಉಣ್ಸೋದು, ಕರ್ಕೊಂಡು ಹೋಗೋದು, ಕಾರ್ಮೆಂಟಿಗೆ ಬಿಡೋದು, ಕರ್ಕೊಬರೋದು. ಇಷ್ಟು ಬಿಟ್ರೆ ನೀನು ಯಾತಕ್ಕೂ ಹೋಯ್ತಿಲ್ಲ ಕಣ್ಮಗ. ಹೊಲ್ತಕ್ಕೂ ಜಾಸ್ತಿ ಹೋಯ್ತಿಲ್ಲ ನಾನು. ಆಯ್ಕಿಲ್ಲ ಮಂಡಿ ನೋವು, ಅಯ್ಯೋ ಸುಸ್ತು ಸಂಕಟ. ಅದಕ್ಕೆ ಎಲ್ಲೂ ಹೋಗಿಲ್ಲ, ಹೋಗ್ಬೇಡ ಅಂತ ಹೇಳವ್ರೆ. ಹಾಗೆಲ್ಲ ದುಡ್ದಿಲ್ವ, ಹಾಗೆಲ್ಲ ಕಷ್ಟಪಟ್ಟಿಲ್ವ ನೀವು, ಈಗಿರಿ ಆರಾಮಾಗಿ, ಅದು ಯಾಕೆ ಅನ್ಕೊಂಡು ಹಂಗಂತವ್ರೆ. ಐಕುಳುಗಳು ನಾನು ನೀವು ಎಲ್ಲೂ ಬಿಟ್ಕೊಡಕ್ಕಿಲ್ಲ, ಎಲ್ಲೂ ಊರಿಗೆ ಹೋಗೋಕ್ಕೂ ಬಿಡಕ್ಕಿಲ್ಲ ಹಂಗವ್ರೆ. ನಾವು ಸೊಸೆರು ಅಷ್ಟೇ, ಎಲ್ಲೂ ಹೋಗ್ಬೇಡಿ, ನೀವು ಯಾವ ಕೆಲಸನೂ ಮಾಡೋದು ಬೇಡ, ನಾವು ಮಾಡ್ಕೊತೀವಿ, ಮಕ್ಕಳ ಜೊತೆ ಚೆನ್ನಾಗಿರಿ ಅನ್ಕೊಂಡು ಇರ್ಸ್ಕೊತಾರೆ ಕಣ್ಮಗ. ಎಲ್ಲೂ ಕಳ್ಸಕ್ಕಿಲ್ಲ ನನ್ನ.
ಅಯ್ಯೋ ಇನ್ನೆಲ್ಲೋದ್ಯಾ ಬಿಡಕ್ಕ, ವಯಸ್ಸಾಯ್ತು ಈಗ. ಬಸ್ಸು ಪಸ್ಸು ಹತ್ತಕ್ಕೆ ಅಲ್ಲಿ ಇಲ್ಲಿ ಹೋಯ್ತಾ ಏನಾದ್ರು ಎಡಿಗೆ ಪಡಿಗೆ ಬಿದ್ದಿ ಕಾಲು ಕೈ ಏಟ್ ಮಾಡ್ಕೊಂಡು ಏನೋ ಮಾಡಿಯೇ? ಹಾಂ, ವಯಸ್ಸಾದ ಕಾಲದಲ್ಲಿ ಕುತ್ಕೊಂಡು ಆಮೇಲೆ ಕಾಲು ಮುರ್ಕೊಂಡು ಕುತ್ಕೊಂಡಿಯಾ? ಹೆಂಗ ಮಕ್ಳ ಜೊತೆ ಆಡ್ಕೊಂಡು ಚೆನ್ನಾಗಿರು. ಈಗ ಸೊಸೆರು ಚೆನ್ನಾಗಿ ನೋಡ್ಕೊತಾರಲ್ಲ, ನೀನು ಹೇಳ್ದಲ್ಲ ಮಕ್ಳಿಗಿನ ಹೆಚ್ಚಾಗಿ ನೋಡ್ಕೊತಾರೆ ಅಂತ. ಹಂಗೆ ತರೋರು ತರ್ತಾರೆ. ಇನ್ನೇನು ನಿನ್ನ ಮಕ್ಕಳು ಒಳ್ಳೆ ಈಗಲೂ ತರೋ ತತ್ತಾರಲ್ಲ, ತಂದು ಹಾಕ್ತಾರೆ, ತಿನ್ಕೊಂಡಿರಕ್ಕೇನು ಆರಾಮ ಚೆನ್ನಾಗಿದೆಯಾಕ ನೀವು?
ಅಯ್ಯೋ ಮಗ, ನನಗೆ ಏನು ತೊಂದರೆ ಇಲ್ಲ ಕಣ್ಮಗ. ನಿಜವಾಗ್ಲೂ ನಾನು ಎಣ್ಣೆ ಎತ್ತಿಲ್ವಲ್ಲ, ನನ್ನ ಸೊಸೆರು ಹೆಂಗೋ ಏನೋ ಅಂತಿದೆ. ನಿಜವಾಗ್ಲೂ ಚೆನ್ನಾಗಿ ನೋಡ್ಕೊಂಡಾರೆ ಕಣ್ಮಗ, ಭಾಳ ಚೆನ್ನಾಗಿ ನೋಡ್ಕೊಂಡಾರೆ. ಇಲ್ದ ಹೋದ್ರೆ ಹೇಳಕ್ ಹೋಗ್ಬೇಡ್ದು.
ಅಯ್ಯೋ ಅದ್ನೇ ಅಲ್ವಕ್ಕ, ಏನೋ ನಿನ್ನ ಪುಣ್ಯ ಕಣವ. ಹೆಂಗೋ ಸೊಸೆರ್ನ ಏನು ನನ್ನ ಹೋಟೆಲ್ ಮಕ್ಕಳು ಅಂತ ಇದೀರ ನಿನ್ನ ಬಾಯಿಲಿ, ನಂಗೆ ಸಂತೋಷ ಆಯಿತು. ನೀನು ಹಂಗೆ ಇರ್ಬೇಕಲ್ವಾ? ನೀನು ಚೆನ್ನಾಗಿ ಅವ್ರ ಜೊತೆ ಸ್ಪಂದಿಸ್ಕೊಂಡು ತಾಯಿ ಹಂಗಿರೋದಕ್ಕೆ ಅವರು ಮಕ್ಳನ್ನ ನೋಡ್ಕೊತಾರೆ. ಈಗ ನಾನು ಕೆಲವು ಮನೇಲಿ ನೋಡಿನಿ ಕಣವ, ಕೆಲವ್ರ ಮನೆ ಸೊಸೆರನ ನೋಡಿನಿ.
ಅಯ್ಯೋ, ಇತ್ಲಿ ಕಡ್ಡಿ ಆತ ಎತ್ತು ಮಡ್ಗಿ ಗಿಡ ಕೊಂಡ್ಕಂದು ಎಷ್ಟೊತ್ತಲ್ವೇ ಮೊಬೈಲ್ ಇಟ್ಕೊಂಡು ಕೂತಿರ್ತವೆ. ಹಾಂ, ಅಂಥದ್ರಲ್ಲಿ ನೀನು ಎಷ್ಟು ನೋಡಿ ಎಷ್ಟು ಹೊಗಳ್ತೀಯ ನನ್ನ ಸೊಸೆರು ನನ್ನ ಸೊಸೆರು ಅಂತ. ಹಂಗೆ ಬಿಡು, ಹೆಂಗ ಪುಣ್ಯ ಮಾಡಿದೆ. ಹೊಟ್ಟೆಲ್ ಹುಟ್ಟಿದ ಮಗಳಂಗೆ ಮಕ್ಳಂಗೆ ನೋಡ್ಕೊಂಡು ಹೆಂಗೋ ಹೋಟೆಲ್ ಇದೆಯಲ್ಲ, ನನಗೆ ಭಾರಿ ಸಂತೋಷ ಆಯಿತು.
ಓ ಮಗ, ಒಟ್ಟಿಗೆ ಇವತ್ತಿಗೆಲ್ಲ ಚೆನ್ನಾಗಾರ ಕಣ್ ಮಗ. ನಾಳೆಗೆ ಬರೋದು ಯಾರು ಕಂಡಿದರು? ನಾಳೆಗೆ ಬರೋದು ಯಾರು ಗೊತ್ತು ಹೇಳು? ಇವತ್ತು ಉಣ್ಣೋದು ನಮ್ಮದು, ನಾಳೆಗೆ ಉಣ್ತೀವಿ ಅನ್ನೋದು ಏನು ಗ್ಯಾರಂಟಿ? ಈಗಿದ್ದವ್ರು ಇನ್ನೊಂದು ಗಳಿಗಿಲ್ಲ. ಹಂಗೆ ಒಟ್ಟಿಗೆ ಇವತ್ತು ಚೆನ್ನಾಗವ್ರೆ ಕಣ್ ಮಗ, ಏನೂ ಇಲ್ಲ.
ಅಕ್ಕ, ನಿಮ್ಮ ಮಗ ಅರುಣನ ಬಾಮಾಯಿ ನಡ್ತಿತ್ತಿರೋದಂತಲ್ಲ, ನಿಮ್ಮ ಅರುಣ ಬಾಮಾಯಿದ ಏನಾದ್ರು ನನ್ನ ಮದುವೆ ಆದ್ನಾ?
ಅಯ್ಯೋ, ಅದು ಹೊಸಿ ವರ್ಷ ಆಯ್ತಪ್ಪ ಆಲೆಯ, 5 ವರ್ಷ ಆಯ್ತು ಕಣ್ ಮಗ ಅವ್ಳು ತೀರೋಗಿ. ಮಗ ಹುಟ್ಟಿದ ತಕ್ಷಣ ಸತ್ತೋಗ್ನಿಲ್ಲ ಬಾ ಅಂತೀನಿ. ಮದುವೆ ಆಗಿಲ್ಲ ಅವನು, ಬೆಂಗಳೂರಲ್ಲಿ ಅವನೇ. 8 ತಿಂಗಳು ಆಗೋಯ್ತು ಅನ್ಕೊಂಡು ಬೇಜಾರಲ್ಲಿ ಬೆಂಗಳೂರು ಕೆಲಸ ಸೇರ್ಕೊಂಡು ಅಲ್ಲೇ ಅವನೇ ಕಣಪ್ಪ. 6 ತಿಂಗಳು ವರ್ಷಕ್ಕೆ ಬರ್ತಾನೆ ಹೋಯ್ತಾನೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣ್ಮಗ.
ಅವ್ನು ಬೆಂಗಳೂರಿಗೆ ಹೊಂಟೋದ್ರೆ ಮತ್ತೆ ಮಗ ಯಾರು ನೋಡ್ಕೊಂಡಿದ್ರು?
ಏ, ನನ್ನ ತಮ್ಮ ತಮ್ಮನ ಇರ್ತಿ ಅವ್ರು ನಮ್ಮ ಅಪ್ಪನ ಮನೇನೇ ಅಲ್ವಪ್ಪ, ನಮ್ಮ ತಮ್ಮನ ಮಗಳನ್ನೇ ಅಲ್ವಾ, ನಮ್ಮ ಸೌಮ್ಯ ನಮ್ಮ ಮರುಡಂಗೆ ಮಾಡ್ಕೊಂಡಿರೋದು. ಅವ್ರು ನೋಡ್ಕೊತಾರೆ. ನನ್ನ ತಮ್ಮನ ತಮ್ಮನ ಇರ್ತೀನಿ ಮಗಿನ ಭಾಳ ಚೆನ್ನಾಗಿ ಸಾಕವ್ರೆ ಮಾತ್ರ. ಇರೋ ಒಂದು ಮಗ ಅಂದ್ಬಿಟ್ಟು ಆಸೆಯಿಂದ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಸಾಕೊಂಡವ್ರೆ ಕಣ್ ಮಗ. ಚೆನ್ನಾಗದೆ, ಚೆನ್ನಾಗಿ ನೋಡ್ಕೊಂಡವ್ರೆ. ಸುಮ್ಮನೆ ಇಲ್ದೋದು ಹೇಳಕ್ ಬಿಡ್ದು, ಭಾಳ ಚೆನ್ನಾಗಿ ಸಾಕವ್ರೆ.
ಸರಿ ಬಿಡಕ್ಕ, ಹೆಂಗೋ ಹೋಟೆಲಿ ಕಾಲ ಕಳೀಲತ್ತೆ.
ಅಯ್ಯೋ, ಏನು ಮಾಡಿ ಮಗ, ಅದು ಒಂದೇ ಯತ್ನೆ ಕಣ್ ಮಗ. ನನಗೆ ಹೊಟ್ಟೆ ಉರಿತದೆ ನಮ್ಮ ಅಪ್ಪನ ಮನೇಲಿ ಹಿಂಗೆ ಆಯ್ತಲ್ಲ ಅಂತ ಭಾಳ ಹೊಟ್ಟೆ ಉರಿತದೆ. ಹಂಗುವೆ ಇನ್ನೊಂದು ಮದುವೆ ಮಾಡಕ್ಕೆ ಅಂತ ಭಾಳ ಯತ್ನೆ ನಾನು ಹೇಳ್ದೆ ಅವ್ರಿಗೆ. ಅವನೊಂಚೂರು ಒಂಥರ ಕ್ವಾಚಕನ್ ಮಗ ಮಾಡ್ಬಿಟ್ಟು ನಾಳೆ ದಿವಸಕ್ಕೆ ಇವತ್ತಾದಂಗೆ ತಿರ್ಗಾದದು ಅಂದ್ಬಿಟ್ಟು ಅವರು ಬಿಟ್ಟಾಕ್ಬಿಟ್ಟವ್ರೆ. ಅವನುವೇ ಬೆಂಗಳೂರಿಂದ ಬರೋಕಿಲ್ಲ, ಯಾವಾಗಲೂ ಒಂದೊಂದ್ಸತಿ ಬರ್ತಾನೆ ಹೋಯ್ತಾನೆ. ಒಟ್ಟು ಮಗ ಚೆನ್ನಾಗದೆ ಕಣ್ ಮಗ, ಹೋಯ್ತಾ ಬರ್ತಾನೆ, ನಾವು ನೋಡ್ಕೊತೀವಿ. ನಾವೇ ಇಲ್ಲಿ ರಜಾ ಪಜ್ಜಿದ ಕರ್ಕ ಬರ್ತಾನೆ ಮರುಣನುವೆ ಸೋಮೇನು ಚೆನ್ನಾಗಿ ನೋಡ್ಕೊಂಡಿವಿ ನಾವು. ಭಾಳ ಚೆನ್ನಾಗಿ ಮಡಿಕೊಂಡಿವಿ ಕಣ್ ಮಗ. ಮಗಿನ ಬಟ್ಟೆ ಬರೀ ನಮ್ಮ ಮೈಕ್ಳಿಗೆ ಯಾವಾಗ ಬಟ್ಟೆ ಬರೀ ತಂದ್ರೆ ಹತ್ಕೋತಾರದೇ ನಾವು. ಹಂಗೆ ನೋಡ್ಕೊಂಡಿವಿ, ನಮ್ಮ ಮಗಿನಾಗೆ ನೋಡ್ಕೊಂಡಿವಿ.
ನೋಡು, ಹಾಂ, ತಬ್ಲು ಮಗಿವು ನಾ ಬಟ್ಟೆ ತತ್ತೀವಿ ಅಂತೀರಲ್ಲ, ಅಯ್ಯೋ ಬಿಡಕ್ಕ, ಆ ಧರ್ಮ ಇರೋದಕ್ಕೆ ಕನಕ ಇವತ್ತು ನಿಮಗೆ ಏನು ಹಾಕಿದ್ರು ಕೈ ಹಿಡಿತಾ ಇರೋದು. ಒಳ್ಳೇದಾಯ್ತು ಬಿಡಕ್ಕ, ನಿಮ್ಮ ಮಕ್ಳು ಮರಿಗೆ ಒಳ್ಳೇದಾಯ್ತದೆ ನೀವು ಮಾಡೋದನ್ನ. ಈಗ ಗಾದಿನೇ ಇಲ್ವಾ, ಅಪ್ಪ ಅವ್ವ ಮಾಡೋದು ಮಕ್ಳಿಗೆ ಅಂತ. ಹಂಗೆ ನೀವು ಮಾಡೋದು ದಾನ ಧರ್ಮ ನಿಮ್ಮ ಮಕ್ಳು ಕಟ್ಟೆಕ್ಸಿ ಸುಂಕರು. ಸರಿ ಕನಕ, ಆಯ್ತು, ನಮಗೆ ಕೆಲಸ ಅದೇ ಹೋಗ್ಬೇಕು. ವೆಂಕಟೇಶಣ್ಣ ಬಂದಿತ್ತು, ಹೊಲ ಒಳ ಕೇಳಿದಂತಲ್ಲಪ್ಪ, ಅದಕ್ಕೆ ಬೆಳಿಗ್ಗೆ ಉತ್ಕೊಟ್ಟಾರಂತೆ, ಯಾಕೆ ಫೋನ್ ಅಂತೆ ಮಾಡಿರಲ್ಲ ಅಂತ ಹೇಳ್ಬಿಡಕ್ಕ.
ಒಂಚೂರು ಏನಾರೇ ಕಾಪಿನಾರು ಮಡಗ್ತೀನಿ ಕುಡಿಯಪ್ಪ.
ಅಯ್ಯೋ ಅಕ್ಕ, ನಮಗೆ ನಾಚಿಕೆಯಾ? ಅಯ್ಯ, ಮಜ್ಜಿಗೆ ತಗೊಂಬ ಅಂತ ಹೇಳಿ ಈ ಊಟ ಮಾಡಿದೆ ಕನಕ, ಈಗ ತಾನೇ ಊಟ ಮಾಡಿದೆ. ಬೇಡ ಬಿಡು, ಇನ್ನೊಂದಿನ ಮನೆಗೆ ಊಟನ ಮಾಡ್ತೀನಿ. ನಿಮ್ಮ ಮೈಕ್ಳು ಅವತ್ತು ಅಲ್ಲೇ ಕರೆದಕತೆ ಅಣ್ಣ, ನಮ್ಮ ಮನೆಗೆ ಊಟಕ್ಕೆ ಬರ್ಬೇಕಣ್ಣ ಅಂತ ಹೇಳಿದ್ದು. ಆಯ್ತು ಬಿಡು, ನಾಳೆಗೆ ಹೊಲ ಉತ್ಬಿಟ್ಟು ನಿಮ್ಮ ಮನೆಗೆ ನಾಷ್ಟಕ್ಕೆ ಬಂದ್ಬಿಡ್ತೀನಿ ತಗೆ.
ಹ್ಞೂ ಸರಿ ಕಣಪ್ಪ, ಆಯಿತು ಬಾ ಮಗ.
ಸರಿ ಕನಕ, ಆಯ್ತು, ನಾನು ಬರ್ತೀನಿ ಮತ್ತೆ.
ಹಾಂ ಸರಿ ಕಣ್ಮಗ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.